ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ, Nanu kannadiga.
ಹಣ ಬಂದ, ಹಣ ಬಂದ, ಹಣ ಬಂದ.
ಎಲ್ಲರಿಗೂ ರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ಭಟ್ಕಳದ ಜಾತ್ರೆಗೆ ಹೋಗ್ತಾ ಇದ್ದೇವೆ. ಬೇಗ ಹೋಗ್ಬೇಕಿತ್ತು, ಟೈಮ್ ಆಗೋಗಿದೆ. ಜಾತ್ರೆಗೆ ತೇರು ಎಳೆಯೋ ಟೈಮು, ಬೇಗ ಹೋಗ್ಬರ್ಬೇಕು.
2 hours later.
ಸ್ನೇಹಿತರೆ, ಕೊನೆಗೂ ಸ್ವಲ್ಪ ಸಮಯದ ನಂತರ ಹನುಮಂತ ದೇವಸ್ಥಾನವನ್ನು ಮುಟ್ಟಿದ್ವಿ. ಎಲ್ಲರಿಗೂ 2025ರ ಭಟ್ಕಳದ ಜಾತ್ರೆಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಾವು ಬರುವ ಟೈಮಿಗೂ ತೇರು ಎಳಿಲಿಕ್ಕೂ ಎರಡು ಒಂದೇ ಸಮಯ ಆಗಿತ್ತು. ನಾವು ಕರೆಕ್ಟ್ ಟೈಮಿಗೆ ಬಂದಿದ್ವಿ ತೇರು ಎಳಿಬೇಕಿದ್ರೇ. ಜಾತ್ರೆ ಸಮಯದಲ್ಲಿ ತೇರು ಎಳೆಯೋದು ನೋಡೋದೇ ಒಂಥರ ಖುಷಿ ಅಲ್ಲ. ಕೊನೆಗೂ ತೇರು ಎಳಿಲಿಕ್ಕೆ ಶುರು ಮಾಡಿದರು. ಎಲ್ಲರೂ ದೇವ ಹನುಮಂತನಿಗೆ ನಮ್ಮ ಜೀವನದ ತೇರು ಸಹ ಹೀಗೆ ಯಾವುದೇ ಅಡ್ಡಿ ಇಲ್ಲದೆ ಸಲೀಸಾಗಿ ಸಾಗುವಂತೆ ನೋಡ್ಕೋ ಅಂತ ಜೈ ಶ್ರೀರಾಮ್ ಅಂತ ಘೋಷಣೆ ಮೂಲಕ ಎಲ್ಲರೂ ಜೋರಾಗಿ ತೇರು ಎಳಿತಾ ಇದ್ರು. ಈ ಸಲದ ಜಾತ್ರೆಯಲ್ಲಿ ಜನ ನೋ ಜನ, ಜನಸಾಗರವೇ ಹರಿದು ಬಂದಿತ್ತು ದೇವ ಆಂಜನೇಯನ ನೋಡಲಿಕ್ಕೆ. ಕೊನೆಗೂ ತೇರು ದೇವಸ್ಥಾನವನ್ನು ಒಂದು ಸುತ್ತ ಹಾಕ್ತು. ಬನ್ನಿ, ಈಗ ತೋರಿಸ್ತಾ ಹೋಗ್ತೇನೆ ಜಾತ್ರೆಯ ಸ್ಪೆಷಾಲಿಟಿಯನ್ನು. ಫಸ್ಟ್ ಒನ್ ಚೆಂಡೆ ವಾದ್ಯ. ಸೆಕೆಂಡ್ ಒನ್ ತಟ್ಟಿರಾಯನ ವೇಷ. ಥರ್ಡ್ ಒನ್ ತುಳುನಾಡಿನ ಸ್ಪೆಷಲ್ ಹುಲಿ ವೇಷ.
ಇವೆಲ್ಲ ನೋಡಿಕೊಂಡು ದೇವಸ್ಥಾನದ ಒಳಗಡೆ ಹೋಗಿ ದೇವ್ರ ಕೈ ಮುಗಿದು ಬಂದ್ವಿ. ಇದಾದಮೇಲೆ ಜಾತ್ರೆಯ ಸ್ಪೆಷಲ್ ಪಾರ್ಟ್ DJ ನೋಡೋಣ ಬನ್ನಿ. DJ ಮುಗಿಸಿ ಬರುವಷ್ಟರಲ್ಲಿ ಕತ್ತಲೆ ಆಗಿತ್ತು. ಈಗ ಕೊನೆಯದಾಗಿ ಒಂದ್ಸಲ ಚೆಂಡೆ ವಾದ್ಯ ಕುಣಿದು ಹೋಗಿಬಿಡುವ ಅಂತ ಡಿಸೈಡ್ ಆದ್ವಿ. ಏನು ಇಷ್ಟು ಬೇಗ ಹೋಗ್ತೀವಿ ಅಂದ್ಕೊಂಡ್ರಾ? ಜಾತ್ರೆಗೆ ಬಂದು ಅಂಗಡಿ ಎಲ್ಲ ನೋಡ್ತಿದ್ರೆ ಆಗ್ತದ? ಅಂಗಡಿ ಎಲ್ಲ ನೋಡುವ ಬನ್ನಿ ಹೋಗುವ.
ಚಂದಾಗತ್ತವ ಮಗ ದೃಷ್ಟಿಗೊಂಬೆ ತಕ್ಕಮ್ಮಣ್ಣ, ನಮ್ಮ ಮನೆಗೆ ಬೇಕಂತಾರೆ.
ಗೊಂಬೆ ಅಂದಾಗ ಮೊದಲೇ ದೇವ್ರಿಗೆ ಒಂದು ಎರಡು ಲಿಂಬು ಮತ್ತೆ ಒಂದು ಮೆಣಸಿನ್ಕಾಯಿ ಕೊಟ್ಟು ಕಳ್ಸ್ತಾನಲ್ಲ, ಅದೇ ಸಾಕು.
ಅದೇ ಸರ್.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಇರೋ ಸಾಮಾನು ಗ್ಯಾಸ್ ಇಲ್ಲ ಮರ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ.
ನಿಮ್ಮ ಹುಡುಗಿ ಕೊಡ್ಲಾಕಿದೆ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಅರಿಸಿಕೊಳ್ಳುವುದು ಆ ಆ.
ಕೊನೆಗೂ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಹೊಟ್ಟೆಗೆ ಏನಾದ್ರು ತಿನ್ನುವ ಅಂತ ಹೊರಟರು.
ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿದ್ರಿ ನೀವು.
ಹೌದು, ನಿಮ್ಗೆ ಫೈನ್ ಹಾಕ್ಲೇಬೇಕು. ಹೆಲ್ಮೆಟ್ ಇಲ್ಲ.
Triple ride.
Triple ride ಹಾಕಿ ಅವ್ಗೆ.
ಕೊನೆಗೂ ಭಟ್ಕಳದ ಎಮ್ಮಿಸ್ ರೆಸ್ಟೋರೆಂಟ್ಗೆ ಹೋಗಬೇಕಂತ ಡಿಸೈಡ್ ಮಾಡಿ ಎಲ್ಲರೂ ರೆಸ್ಟೋರೆಂಟನ್ನು ಮುಟ್ಟಿದ್ವಿ. ಕೊನೆಗೂ ಊಟ ಎಲ್ಲ ಮುಗಿಸಿ ಟೈಮ್ ಆಯಿತು ಅಂತ ಬೇಗ ಬೇಗ ಮನೆ ಕಡೆ ಹೊರಟರು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ please to subscribe our channel. Nanu kannadiga. Thank you.